ಆಲ್ರೆಡಿ ನವೀನ್ ಸರ್ ಎಲ್ಲ ವಿಷಯಗಳನ್ನ ಹೇಳಿದರೆ ಮತ್ತು ಮೇಡಮ್ ಅವರು ಹೇಳಿದ್ರು ಮನೆಯೊಬ್ಬರು ಎಲ್ಲರೂ ಹೇಳಿದ್ದಾರೆ ಸರ್ ಹೇಳಿದ್ದು ನಿಜ ಫಸ್ಟ್ ಇವರು ಕತೆ ಹೇಳಿದಾಗ ನನ್ನ ಮೊದಲು ಫಸ್ಟ್ ಹೇಳಿದ್ರು ಇದರ ನನ್ನ ಪಾತ್ರ ಇಲ್ಲ ಅಂತ ಅವರಿಲ್ಲ ಕೃಷ್ಣಪ್ಪ ನೀವೇಂದಾಗ ನನ್ನ ಒಂದು ಕಂಡೀಷನ್ ಅವರು ಅವ್ರಿಗೆ ಹೇಳಿದ್ದೆ ಅಂತ ನನಗೆ ಹೀರೋ ಅಂತ ನೀವು ಮೊಡ್ರೇಟ್ ಮಾಡಬಾರ್ದು ಅಂತಂದ್ರೆ ನನ್ನ ವಯಸ್ಸು ಹೀರೋ ಅನ್ನೋದಕ್ಕೂ ಸಾಮಾನ್ಯ ಇರೋಲ್ಲ ಆ ಕಾರಣಕ್ಕೋಸ್ಕರ ಒಂದು ಒಳ್ಳೆ ವಿಷಯ ಇರುವಂಥ ಸಿನ್ಮಾ ಒಂದು ದೇವಸ್ಥಾನದ ವಿನಾಕ್ರೇಷನ್ಗೆ ಸಂಬಂಧಪಟ್ಟಂಥ ಘಟನೆನ ಹೇಳಿದರೆ ಸೊ ಅದರೊಳಗಡೆ ಮೇಷ್ಟ್ರು ಹೆಲ್ಪ್ ಮಾಡಕ್ಕೆ ಹೋಗಿ ಅವನಿ ಏನೇನು ಸಮಸ್ಯೆಗಳನ್ನ ಅನುಭವಿಸ್ತಾನೆ ಅನ್ನುವ ಒಂದು ವಿಷಯ ಇಟ್ಕೊಂಡು ನನ್ನ ಪಾತ್ರ ಇದೆ ಪಾತ್ರದ ಬಗ್ಗೆ ಹೆಚ್ಚು ಈಗೇನು ಆಗೋದಿಲ್ಲ ನನ್ನ ಜೊತೇಲಿ ಅಭಿನಯ ಮಾಡಿದಂಥ ಮೇಡಮ್ ಅವ್ರಿರ್ಬೋದು ಅವ್ರು ಇರ್ಬೋದು ಆಮೇಲೆ ಮಂಜು ಅವರು ಮತ್ತು ನಮ್ಮ ಅರ್ಥುಕಾಲಿ ಸಂತೋಷ್ ಅವರು ಇರ್ಬೋದು ಸೊ ಎಲ್ಲರೂ ಅವರವ್ರ ಪಾತ್ರನ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ ಆಮೇಲೆ ಸರ್ ಬಗ್ಗೆ ಎದುರುಗಡೆ ಹೇಳ್ತಾರ ನಂತರ ಸ್ಥಿತಿ ಮತ್ತು ನಾವು ಮುಜುಗನ ಯಾಕೆಂದ್ರೆ ಅವ್ರ ಬಗ್ಗೆ ಮಾತಾಡುವಷ್ಟು ನಮಗೆ ಅನುಭವ ಆಗಲಿ ಅಷ್ಟು ತಿಳುವಳಿಕೆ ಇಲ್ಲ ಬಟ್ ನಮ್ಮ ಹತ್ರ ಏನಂದ್ರೆ ಅವ್ರ ಜೊತೆ ಪಾತ್ರ ಮಾಡಿದ್ದು ಅದೊಂಥರ ಗ್ರೇಟ್ ಎಕ್ಸ್ಪೀರಿಯನ್ಸ್ ಎಷ್ಟೊಂದು ಸತಿ ನನ್ನ ಶಾರ್ಟ್ಗಳು ಇಲ್ದಿದ್ದಾಗ ಅವ್ರ ಪಾತ್ರ ಅನ್ನೋದು ನಾನು ನಿಂತ್ಕೊಂಡು ನೋಡ್ತಿದ್ದೆ ಹೆಂಗೆ ಅವರು ತಮ್ಮ ತಮ್ಮ ಪಾತ್ರನ ಎಕ್ಸ್ಪ್ರೆಸ್ ಮಾಡ್ತಾರೆ ಮತ್ತು ಅದನ್ನು ಹೇಗೆ ಫೀಲ್ ಮಾಡ್ತಾರೆ ಮತ್ತು ಅದನ್ನ ಪಾತ್ರನ ಹೆಂಗೆ ಎಕ್ಸ್ಪೀರಿಯೆನ್ಸ್ ಮಾಡ್ತಾರೆ ಅನ್ನೋದನ್ನ ನಾನು ದೂರದಿಂದ ನಿಂತ್ಕೊಂಡು ಅಥ್ವಾ ಲೆಲಾಗ್ ಸೆಟಲ್ ಒಂದು ಕಡೆ ನಿಂತ್ಕೊಂಡು ನೋಡ್ತಿದ್ದೆ ಸೊ ಅವರಿಂದ ಕಲ್ತಿದ್ದು ಸಾಕಷ್ಟು ಇದೆ ಇನ್ನು ಟೆಕ್ನಿಕಲ್ ಟೀಮ್ಗೆ ಸಂಬಂಧಪಟ್ಟಂತೆ ನಮ್ಮ ಯೋಗಿಯವರು ಅವರು ನೀವು ಡ್ರೈಲಾಗಿ ನೋಡಿದಾಗಲೇ ಮತ್ತೆ ಸಾಂಗ್ ಗೊತ್ತಾಗಿದೆ ಮತ್ತೆ ಮತ್ತು ಇನ್ನು ವಿಶೇಷವಾಗಿ ನಾನು ನಾನೊಂದು ಸರ್ ಬಗ್ಗೆ ಹೇಳಬೇಕು ಏನು ಅಂತಂದರೆ ಸಾಮಾನ್ಯವಾಗಿ ಮ್ಯೂಸಿಕ್ ಅಂದರೆ ಗೆ ಸಂಬಂಧಪಟ್ಟಂತೆ ಇರುತ್ತೆ ಇವರು ಒಂದು ಹೆಜ್ಜೆ ಹೋಗಿ ಪ್ರತಿ ಸಿಚುವೇಷನಲ್ಲೂ ಆ ಪಾತ್ರ ಏನನ್ನ ಯೋಚನೆ ಮಾಡ್ತಿದೆ ಅನ್ನೋದ್ರ ಮೇಲೆ ಮ್ಯೂಸಿಕನ್ನು ತಗೊಂಡು ಹೋಗಿದ್ದಾರೆ ಮತ್ತೆ ಸಾಂಗ್ ಲಿರಿಕ್ ನಿಮ್ಮದು ಅದ್ಭುತವಾಗಿದೆ ನಿಮಗೆ ಧನ್ಯವಾದಗಳು ಈ ನಿಮ್ಮ ಹಾಡು ಬಿಡುಗಡೆ ಆದಾಗ ನಾನು ಅನ್ಸಿದ್ದು ಒಂದು ಇಪ್ಪತ್ತು ವರ್ಷ ಮೊದಲೇ ನಾನು ಇದರಲ್ಲಿ ಪಾಠ ಮಾಡೋದೇ ಸೊ ಇಷ್ಟು ಹೇಳ್ತಾ ಸಿನಿಮಾ ತುಂಬ ಒಂದಂತೂ ನಿಮಗೆ ಕಾನ್ಫಿಡೆಂಟ್ ಕಾನ್ಫಿಡೆಂಟಾಗಿ ಮಾಧ್ಯಮದವ್ರಿಗೆ ನಿಮಗೆ ಸಿನಿಮಾ ಇಷ್ಟ ಆಗಲಿಲ್ಲ ಅಂತ ಅಂದರೆ ಯಾವುದೇ ಮೊಲಾಜಿಂದ ಇಡೀ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಯಾರೂ ರಿವ್ಯೂ ಮಾಡಿರಬಾರ್ದು ಹಂಗೆ ಮಾಡಿ ಇಷ್ಟ ಆಗಲಿಲ್ಲ ಇಷ್ಟ ಆದರೆ ಅದಕ್ಕೆ ನೂರು ಪಟ್ಟು ಮಾಡಿ ನಿಮ್ಗೆ ಇಷ್ಟ ಆಗುತ್ತೆ ಅನ್ನುವ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾ ಇರೋದು ಇಷ್ಟು ಹೇಳ್ತೀನಿ ಅಷ್ಟೇ ಥ್ಯಾಂಕ್ ಯು ಪ್ರಶ್ನೆಗಳಿಲ್ಲ ಯಾಕೆಂದರೆ ನಾನು ಅಲಂತಿಯವ್ರನ್ನ ನಾಡೇ ಬಿಂದ ಆಮೇಲೆ ಡೈರೆಕ್ಟ್ರು ಬೇಸಿಕಲಿ ಅದೇ ಭಾಗದವ್ ರಾತ್ರಿ ಮತ್ತು ನಮ್ಮ ರಿಲೇಟಿವ್ ಆನೆ ಇರೋದರಿಂದ ಇರೋದ್ರಿಂದ ನೆಂಟರ ಮನೆಗೆ ಹೋದಾಗ ಸ್ವಲ್ಪ ಕೇಳ್ತಿದ್ರು ಅಷ್ಟು ಕಷ್ಟ ಅಂತ ಏನೋ ಅನ್ನಿಸ್ಲಿಲ್ಲ ತಪ್ಪಾದಾಗ ಹೇಳ್ತಿದ್ರು ಅದು ಹಂಗಾಗ ಹಿಂಗ ಹಿಂಗ್ ಹೇಳಿದ್ರು ಅಂತ ಹೇಳ್ಕೊಡ್ತಿದ್ರು ಆಮೇಲೆ ಸರ್ ಅವರು ಹೇಳ್ದ ಕೇಳಿಸ್ಕೊತಿದ್ರು ಅವ್ರ ಪಾವಗಳು ಅಂತ ಸ್ವಲ್ಪ ಸ್ಲಾಂಟ್ ಹಂಗೇ ಇದೆ ಅವ್ರಿಗೆ ಸೊ ಅವರು ಎಲ್ಲ ನೋಡ್ಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ನೋಡ್ಕೊಂಡು ಆಮೇಲೆ ಮುನಿ ಅಪ್ಪ ಅವ್ರು ನಿಮ್ಮ ಫೋನಲ್ಲಿ ಮಾತಾಡುವಾಗ ಇಲ್ಲ ಗೊತ್ತಿದ್ದೀರಾ ಹೋ ಇದು ಶೂಟಿಂಗ್ ಅಂತ ಹೇಳೋದು ಸೊ ಇವೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸ್ವಲ್ಪ ಅಹ್ ಹಾಗಾಗಿ ನನಗೆ ಅನ್ನೋಕೆ ಅರ್ಥ ಆಗ್ತಣ್ಣ. ಧನ್ಯವಾದ್ ಮಾಡಿ ರಿಪೀಟ್ ಆಗಿದೆ. ಮನೆಗೆ ಬನ್ನ. ಆ ವಾಕ್ ಹೋಗು ರಿಪೀಟ್ ಆಗ್ತಾ ಇತ್ತು ಈ ಟ್ರೇಲರ್ ನೋಡಿದ ಮೇಲೆ ಒಂದೊಂದ್ಸತಿ ಎಲ್ಲರೂ ಹೋಂ ಏನೋ ಬೋ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಥ್ಯಾಂಕ್ ಯು. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ಇದಾದ್ಮೇಲೆ ರಂಗನಾ ರಂಗಿ ಸರ್ ಮಾತನದಿ ಆದ್ಮೇಲೆ ಒಂದು ನಿಮಿಷದಾದರೂ ನಿಮ್ಮಿಬ್ಬರ ಸಂಭಾಷಣೆ ಈ ಸ್ಲ್ಯಾಂಗ್ ಅಲ್ಲಿ ನೋಡಬೇಕು ಅನ್ನೋದು ನಮ್ಮ ಆಸೆ. ನಾನು ಕೇಳಿದ್ ನೀವು ಪ್ರಿಪೇರ್ ಆಗಿದ್ದೀ ಅಂತ ಇಲ್ಲಿ ಹೇಳ್ಬಿಡ್ತೀನಿ. 一个。